ಹೇ ಪಾರ್ಥ, ಈಗ ನಿನ್ನ ಬದುಕಿನಲ್ಲಿ ಕಷ್ಟವೋ, ನೋವೋ, ಅರ್ಥವಿಲ್ಲದ ಸಂಕಟವೋ, ಹೀನನಿಷ್ಠೆಯ ಬುದ್ಧಿಯೋ ಆವರಿಸಿಕೊಂಡಿದ್ದರೆ, ಇದು ನಿನ್ನ ಅಂತ್ಯವಲ್ಲ, ಇದು ನಿನ್ನ ಅಧ್ಯಾಯದ ಒಂದು ಪುಟ ಮಾತ್ರ. ಕಾಡು ಕತ್ತಲಾದರೆ ಅಲ್ಲಿ ಸುರುಳಿಯ ಬೆಳಕು ಜನಿಸುವಂತೆ, ಸಂಕಟ ಬಂದರೆ ತಿಳಿದುಕೋ, ಅದು ನಿನ್ನ ಅಂತರಂಗವನ್ನು ಸ್ಪಷ್ಟವಾಗಿಸುವ ಸಂದರ್ಭವಾಗಿದೆ. ಯುದ್ಧಭೂಮಿಯಲ್ಲಿ ನಾನೇ ಹೇಳಿದ್ದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ. ನೀನು ಕಷ್ಟಪಡುತ್ತಿದ್ದೀಯೆಂದರೆ ನಿನ್ನ ಭಾವನೆಗಳನ್ನು ನಾಶವಾಗಲು ಬಿಡಬೇಡ. ಕರ್ಮ ಮಾಡಿದ ಮೇಲೆ ಫಲಕ್ಕಾಗಿ ಪಟಾಳದಂತೆ ಕಾದು ನಿಂತು ನರಕದಲ್ಲಿ ತಲೆಯನ್ನು ತಗ್ಗಿಸಬೇಡ. ಯಾಕೆಂದರೆ ಫಲವು ನಿನ್ನ ಕೈಯಲ್ಲಿಲ್ಲ, ಆದರೆ ಅದಕ್ಕೆ ಅರ್ಹನಾಗುವಂತೆ ನಿನ್ನ ನಡವಳಿಕೆ ಬದಲಿಸಿ ರೂಢಿ ಮಾಡಿಕೊಳ್ಳುವ ಸಾಮರ್ಥ್ಯ ನಿನ್ನದಲ್ಲವೇ? ಯಾರಾದರಾಗಲಿ, ಕಷ್ಟದಲ್ಲಿದ್ದಾಗಲೇ ತನ್ನ ಶ್ರೇಷ್ಠತೆಯನ್ನು ಆತನು ಕಾಣಬಲ್ಲರು. ಇದ್ದಿಲು ಎಂದೆಂದಿಗೂ ನಾಶದ ನೆರಳಿನಿಂದಲೇ ಹೊರಬರುತ್ತದೆ. ಹಾಗೆಯೇ ಶ್ರೇಷ್ಠತೆಯೂ ಸಹ ಕಷ್ಟಗಳ ಆಹುತಿಯ ಇದ್ದಿಲಿದ್ದಂತೆ. ಹೇ ಪಾರ್ಥ, ಕಠಿಣ ಕಾಲದಲ್ಲಿ ನಿನ್ನ ನಂಬಿಕೆ ಸೊರಗಿದರೆ, ನಿನ್ನ ಯೋಚನೆಯಲ್ಲಿ ನೀನು ಒಬ್ಬಂಟಿಯಾಗಿ ಬಿಟ್ಟರೆ, ತಿಳಿದುಕೋ, ನಾನು ನಿನ್ನೊಳಗಿರುವೆ. ನನ್ನ ನಾಮಸ್ಮರಣೆ, ನನ್ನ ಸ್ಮರಣೆ, ನನ್ನ ಭಾವನೆಗಳು ನಿನ್ನನ್ನು ಹೊಸ ಬೆಳಕಿನತ್ತ ಕರೆದೊಯ್ಯುವವು. ವ್ಯರ್ಥ ಚಿಂತೆ ಮಾಡುತ್ತಾ ಸಮಯ ವ್ಯರ್ಥ ಮಾಡಬೇಡ. ಈ ಜಗತ್ತು ಪ್ರತಿನಿತ್ಯ ಪರಿವರ್ತನೆಗೊಳ್ಳುತ್ತದೆ. ಸೃಷ್ಟಿಯ ನಿಯಮದಂತೆ ಇಲ್ಲಿ ಯಾವುದೂ ಶಾಶ್ವತವಲ್ಲ. ನಿನ್ನ ಈ ಕೇಡು ಸಮಯವು ಶಾಶ್ವತವಲ್ಲ. ನಿನ್ನ ಜೀವನದಲ್ಲಿ ಬರುವ ಯಾವುದೇ ತೊಂದರೆಗಳು ನಿನ್ನನ್ನು ಗೊಂದಲಕ್ಕೆ ಸಿಲುಕಿಸಿದರೂ ಹೆದರಬೇಡ. ನೀನು ನನ್ನ ಧರ್ಮದ ಜ್ಞಾನವನ್ನು ಪಡೆದುಕೊಂಡು ನೀನು ಮತ್ತೆ ಉದ್ಗತನಾಗು. ಈಗ ನೀನು ಕಳೆಯುತ್ತಿರುವ ಈ ಕ್ಷಣದ ಶೋಚನೆಯು, ನೋವು ನಿನ್ನ ಜೀವನದ ಪಾಠವಾಗಿದೆ. ಇದನ್ನೊಂದು ಗುಹ್ಯ ಶ್ಲೋಕದಂತೆ ಮನಸ್ಸಿನಲ್ಲಿ ಉಳಿಸಿಕೋ. ಈ ಲೋಕದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ದುಷ್ಟ ಕಾಲ ಬರುವುದು ಖಚಿತ. ಆದರೆ ಅದು ಬಂದಾಗ ನೀನು ಕುಗ್ಗಬೇಡ. ಮರೆತು ಬಿಡು, ಈ ದುರಂತ ನಿನ್ನನ್ನು ಒಡೆಯುವುದಿಲ್ಲ, ಬದಲಿಗೆ ಇದು ನಿನ್ನನ್ನು ಗಟ್ಟಿತನದ ಚಿಹ್ನೆಯಾಗಿ ರೂಪಿಸಲಿದೆ. ನಿನ್ನ ಜೀವನದ ಕಲ್ಲುಗಳಲ್ಲಿ ಉಳಿಪೆಟ್ಟಿನಂತೆ ಕಷ್ಟಗಳು ಬೀಳುತ್ತವೆ. ಆದರೆ ಶಿಲ್ಪಿ ಅದರಿಂದಲೇ ಶಿಲ್ಪಗಳನ್ನು ರೂಪಿಸುತ್ತಾನೆ. ಯೋಗಿಯು ನೋವಿನಿಂದಲೇ ಶಾಂತಿಗೆ ದಾರಿ ಕಂಡುಕೊಳ್ಳುತ್ತಾನೆ. ಹಾಗೆಯೇ ಮಾನವನಾದ ನೀನು ನಿನ್ನ ಕಷ್ಟಗಳ ನಿನಗೆ ಕಲಿಸುವ ಪಾಠದಿಂದ ನೀನು ನಿನ್ನ ಜೀವನವನ್ನು ಬದಲಿಸಿಕೋ.
ನೀನು ಎಷ್ಟು ಶಕ್ತಿಶಾಲಿ ಎಂಬುದನ್ನು ಕಾಲವೊಂದು ಪರೀಕ್ಷಿಸುತ್ತಿದೆ. ಹೇ ಮನೋನಾಥ, ನೀನು ಪತನಗೊಂಡಿದ್ದರೆ ಅದರರ್ಥ ಇದು ನೀನು ಎದ್ದು ನಿಲ್ಲುವುದನ್ನು ಪ್ರಾರಂಭಿಸುವ ಸಮಯವಾಗಿದೆ. ಹೀಗಾಗಿ ನೋವು ಬಂದಾಗ ನಿನ್ನ ಪ್ರಭಾವವನ್ನು ತಕ್ಷಣ ಮರೆತು ಬಿಡಬೇಡ. ಅಲ್ಲಿ ನಿನ್ನ ನಿಜವಾದ ರೂಪ ಪ್ರಜ್ವಲಿಸುತ್ತದೆ. ಮಾಯೆಯ ಅಪಹೃತಜ್ಞಾನಾಃ ಸುರಂ ಭಾವಮಾಶ್ರಿತಾ ಎಂದು ನಾನು ಹೇಳಿದ್ದೆ. ದುರದೃಷ್ಟದ ಸಮಯದಲ್ಲಿ ಮಾಯೆಯು ನಿನ್ನ ದೃಷ್ಟಿಯನ್ನು ಮುಚ್ಚಬಾರದು. ಈ ಸಮಯದ ನಿಗೂಢತೆ ನಿನಗೆ ಪಾಠ ಕಲಿಸುತ್ತಿದೆ. ಅರ್ಥವಿಲ್ಲದಂತೆ ಕಂಡರೂ ನಿನ್ನ ಮನಸ್ಸಿನಲ್ಲಿ ಪ್ರಕಾಶವಾಗಲಿ. ಪ್ರತಿಯೊಂದು ಕಷ್ಟವೂ ನಿನ್ನನ್ನು ಪರಿಪಕ್ವತೆಗೆ ಕರೆದೊಯ್ಯುತ್ತದೆ. ಕಷ್ಟದ ಹೊತ್ತಿನಲ್ಲಿ ನಿನಗೆ ಬೇಕಾಗಿರುವುದು ಧೈರ್ಯ. ಧೈರ್ಯವೇ ಭಗವಂತನ ದರ್ಶನಕ್ಕೆ ದಾರಿ. ಆ ಧೈರ್ಯ ನಿನ್ನೊಳಗಿರುವ ಶ್ರದ್ಧೆಯಿಂದ ಹುಟ್ಟುವುದು. ನಾನು ನಿನ್ನೊಳಗಿದ್ದೇನೆ. ನಾನು ನಿನ್ನಿಂದ ದೂರವಿಲ್ಲ. ನನ್ನ ನೆನಪು ನಿನ್ನ ನವೋದಯ. ನನ್ನ ಸ್ಮರಣೆ ನಿನ್ನ ಶಕ್ತಿ. ಈ ಸ್ಮೃತಿಯೊಂದಿಗೆ ತಲೆ ಎತ್ತು, ದೃಷ್ಟಿ ಎತ್ತು, ಮುಂದಿನ ಹೆಜ್ಜೆ ಇಡು. ಯುದ್ಧ ತೀವ್ರವಾಗುತ್ತದೆ ಎಂದರೆ ಅದು ಜಯದ ಗಂಭೀರ ಘೋಷಣೆಯ ಆರಂಭ. ಕಷ್ಟಗಳು ಬರುತ್ತಿವೆ ಎಂದರೆ ಅದು ನಿನಗೆ ದೊರೆತ ಅವಕಾಶಗಳ ಮುನ್ಸೂಚನೆ. ಧೈರ್ಯದಿಂದ ಕಷ್ಟಗಳನ್ನು ಎದುರಿಸು. ಒಳ್ಳೆಯ ಅವಕಾಶಗಳು ತೆರೆದುಕೊಳ್ಳುತ್ತವೆ. ದುಃಖ ತಾತ್ಕಾಲಿಕ. ನಿನ್ನ ಆತ್ಮ ಶಾಶ್ವತ. ಈಗಿನ ಕೇಡುಕಾಲ ನಿನ್ನ ಸ್ಥೈರ್ಯವನ್ನು ತೋರಿಸಬೇಕಾದ ಗಳಿಗೆಯಾಗಿದೆ. ನಿನ್ನೊಳಗಿನ ದೇವತ್ವ ನಿನ್ನನ್ನು ನಿನ್ನಿಂದಲೇ ಉದ್ಧರಿಸಲಿ. ನಾನು ನಿನ್ನೊಂದಿಗೆ ಇದ್ದೇನೆ. ನಿನ್ನ ಪಥದಲ್ಲಿ ನನಗೆ ಶ್ರದ್ಧೆ ಇದೆ. ಆದ್ದರಿಂದ ತಾಳು. ಯಾವುದೇ ದುರಾಸೆ ಅಥವಾ ಅಹಂಕಾರವಿಲ್ಲದೆ ನೀನು ನಿನ್ನ ಕಾರ್ಯಗಳನ್ನು ಮಾಡು. ಧೈರ್ಯವಿರಿಸಿಕೋ. ಸ್ಮರಿಸು. ನನ್ನನ್ನು ನಂಬು. ನಿನ್ನ ಕಾಲ ಬರುವುದು ಖಚಿತ.